ಸೀದಾ ಕುಂದ್ರದು ಮತ್ತು ಎದ್ದು ಕುಂದ್ರದು ಹಿಂಗೆ ಹಿಂಗೆ ಮತ್ತೆ ನಾವು. ಗೌರವಾನ್ವಿತ ಪಾಲಕರೇ ಮತ್ತು ಪತ್ರಿಕಾ ಬಳಗದ ಮಿತ್ರರೇ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳೇ, ಸೊ ಇಂದು ಸ್ಪಂದನ ಪದವಿ ಪೂರ್ವ ವಿಜ್ಞಾನ ಕಾಲೇಜ್ ಇಳಕಲ್ದಲ್ಲಿ ಈ ಕರೆದಂಥ ಪತ್ರಿಕಾಗೋಷ್ಠಿಯ ಇಳಕಲ್ ಹಾಗೂ ಹುನಗುಂದ ತಾಲೂಕುಗಳ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟ ಇಂದು ಜರುಗಿದವು. ಈ ಕ್ರೀಡಾಕೂಟಗಳಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದರು. ಅವುಗಳ ಬಾಲಕರ ಬಾಲ್ ಬ್ಯಾಡ್ಮಿಂಟನ್ ಚೆಸ್ ಆಟದಲ್ಲಿ ಅವರು ತಾಲೂಕಿಗೆ ಪ್ರಥಮ ಬಂದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಆ ವಿದ್ಯಾರ್ಥಿಗಳು ಭರತ ಶ್ರೀರಾಮ್, ಗಣೇಶ್ ಬೆಳ್ಳಕ್ಕಿ ಮತ್ತು ಸಂತೋಷ್ ಅಂಗಡಿಯವರಾಗಿದ್ದಾರೆ. ಇದೇ ರೀತಿಯಾಗಿ ಚೆಸ್ನಲ್ಲಿ ನಮ್ಮ ಕಾಲೇಜಿನ ಬಾಲಕಿಯರಾದಂಥ ಗೀತಾ ಭಟ್ಟಿ, ಶಾಂಭವಿ ಬೆನ್ನೂರ್ ಮತ್ತು ವಿದ್ಯಾ ಬಂಡಿಯವರು ಭಾಗವಹಿಸಿ ಅವರು ಕೂಡ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇನ್ನು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದಂಥ ಮತ್ತೊಂದು ಗುಂಪು ಯಾವುದಂದರೆ ಬಾಲಿಕೆಯರದು. ಇವರು ಬಾಲ್ ಬ್ಯಾಡ್ಮಿಂಟನ್ ಆಟದಲ್ಲಿ ಪ್ರಥಮ ಸ್ಥಾನವನ್ನು ಜಿಲ್ಲೆ ತಾಲೂಕಿಗೆ ಪಡೆದು ಇವರು ಕೂಡ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಈ ಬಾಲಿಕೆಯರಲ್ಲಿ ಅರುಂಧತಿ ದೇವರೆಡ್ಡಿ, ವಿದ್ಯಾ ಬಂಡಿ, ಅನುಪಮ ವೀರಾಪುರ್, ಸಂಜನಾ ಕೋಟಿ, ಪ್ರತೀಕ್ಷಾ ತಳಗೇರಿಯವರು ಭಾಗವಹಿಸಿದರು. ಮತ್ತು ಇದೇ ರೀತಿಯಾಗಿ ಹ್ಯಾಂಡ್ಬಾಲ್ನಲ್ಲಿ ಬಾಲಕರಾದಂಥ ಗೌರವ್ ಪವಾರ್ ಇವರು ದ್ವಿತೀಯ ಸ್ಥಾನ, ಪೋಲ್ವಾಲ್ಟ್ನಲ್ಲಿ ಬಾಲಕರಾದಂಥ ಹರೀಶ್ ಬಂಡಿಯವರು ದ್ವಿತೀಯ ಸ್ಥಾನ, ಪೋಲ್ವಾಲ್ಟ್ನಲ್ಲಿ ಬಾಲಿಕೆಯರಾದಂಥ ಪ್ರತೀಕ್ಷಾ ತಳಗೇರಿಯವರು ದ್ವಿತೀಯ ಸ್ಥಾನ, ಹ್ಯಾಂಡ್ಬಾಲ್ನಲ್ಲಿ ಬಾಲಿಕೆಯರಾದಂಥ ಸ್ಪಂದನಾ ಕೋಟೆಯವರು ದ್ವಿತೀಯ ಸ್ಥಾನವನ್ನು ಪಡೆದು ಇವರು ಕೂಡ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಸೊ ಈ ಕ್ರೀಡಾಕೂಟದಲ್ಲಿ ಸಾಧನೆಗೈದಂಥ ಈ ಎಲ್ಲ ಕ್ರೀಡಾಪಟುಗಳಿಗೆ ನಮ್ಮ ಕಾಲೇಜಿನ ನಿರ್ದೇಶಕರಾದಂಥ ಬಸವರಾಜ್ ತುಂಬಿಗೆಯವರು, ವೀರೇಶ್ ಬಾಚನಹಳ್ಳಿಯವರು ಮತ್ತು ರವಿ ಅರಸಿದ್ದಿಯವರು ಹಾಗೂ ಕ್ರೀಡಾ ತರಬೇತುದಾರರಂಥ ಸಮೀರ್ ಸರ್ಕವಸ್ ಗುರುಗಳು ಹಾಗೂ ಪ್ರಕಾಶ್ ನಾಥೋಡ್ ಗುರುಗಳು ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿಯವರು ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಹೋದ ವರ್ಷ ಅಥವಾ ಹಿಂದಿನ ವರ್ಷ ನಮ್ಮ ಕಾಲೇಜಿಂದ ಈ ಚೆಸ್ ಆಟದಲ್ಲಿ ನಾವು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿದ್ವಿ. ಅದೇ ರೀತಿಯಾಗಿ ಈ ವರ್ಷ ಕೂಡ ರಾಜ್ಯ ಮಟ್ಟಕ್ಕೆ ನಾವು ಹೋಗ್ತೀವಿ ಅಂತೇಳಿ ಆಸೆಯನ್ನು ಮಾಡ್ತಾ ಇದ್ದೀನಿ. ಸೊ ಇಲ್ಲಿಗೆ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.